ನಮಸ್ಕಾರ, ನಿಮ್ಮೆಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ಎಲ್ಲರಿಗೂ ಪರಿಸರ, ಎಲ್ಲವೂ ಪರಿಸರಕ್ಕಾಗಿ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂತಹ ಮಹತ್ವದ ಮಾತು. ಈ ಮಾತನ್ನು ನಾವೆಲ್ಲರೂ ಪರಿಪಾಲಿಸಲೇಬೇಕು. ಕಾರಣ ಇಷ್ಟೇ, ನಮ್ಮ ಹಿಂದಿನವರು ನಮಗೆ ಬಹಳ ಸ್ವಚ್ಛವಾದಂತಹ ಪರಿಸರವನ್ನು ಬಿಟ್ಟು ಹೋಗಿದ್ದಾರೆ. ನಾವು ಕೂಡ ಅಷ್ಟೇ ಜವಾಬ್ದಾರಿಯುತವಾಗಿ ನಮ್ಮ ಮುಂದಿನ ತಲೆಮಾರಿಗೆ ಸ್ವಚ್ಛವಾದಂತಹ, ಸುಂದರವಾದ, ಆರೋಗ್ಯಕರವಾದಂತಹ ಪರಿಸರವನ್ನು ಬಿಟ್ಟು ಹೋಗಬೇಕು. ಈ ನಿಟ್ಟಿನಲ್ಲಿ ಸರ್ಕಾರ ಯಾವೆಲ್ಲ ಯೋಜನೆಗಳನ್ನು ರೂಪಿಸಿದೆ, ಇದಾಗಲೇ ಯಾವೆಲ್ಲ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಿದೆ, ಈ ಎಲ್ಲ ಮಾಹಿತಿಗಳನ್ನು ನಮ್ಮ ಜೊತೆ ಹಂಚಿಕೊಳ್ಳೋದಕ್ಕೆ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರಾಗಿರುವಂಥ ಶ್ರೀ ಪಿ.ಎಂ. ನರೇಂದ್ರ ಸ್ವಾಮಿಯವರು ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡಿಸೋಣ, ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ.
ಮೊದಲಿಗೆ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು.
ತಮಗೂ ಶುಭಾಶಯಗಳು.
ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರಾಗಿ ಬಹಳ ದೊಡ್ಡ ಜವಾಬ್ದಾರಿ ನಿಮ್ಮ ಮೇಲಿದೆ. ಪರಿಸರದ ರಕ್ಷಣೆ ಸಾರ್ವಜನಿಕರ ಕರ್ತವ್ಯ ಎಷ್ಟೋ, ಸರ್ಕಾರ ಅದಕ್ಕೆ ಎಲ್ಲ ರೀತಿಯಾದಂತಹ ಅರಿವನ್ನು ಮೂಡಿಸೋದು ಅಷ್ಟೇ ಅವಶ್ಯಕ. ಈ ವಿಶ್ವ ಪರಿಸರ ದಿನಾಚರಣೆಯ ಈ ಹೊತ್ತಿನಲ್ಲಿ ಇದರ ಮಹತ್ವ ಎಂಥದ್ದು ಸರ್, ಮತ್ತು ಇದನ್ನು ಎಲ್ಲರೂ ಯಾಕೆ ಆಚರಣೆ ಮಾಡಬೇಕು?
ಇದು 1972ನೇ ಇಸ್ವಿ ಜೂನ್ 5ರಿಂದ 16ರವರೆಗೆ ಸ್ವೀಡನ್ ದೇಶದಲ್ಲಿ ಸ್ಟಾಕ್ಹೋಮ್ ನಗರದಲ್ಲಿ ಮಾನವ ಪರಿಸರ ಕುರಿತು ವಿಶ್ವ ಸಮ್ಮೇಳನ ಏರ್ಪಡಿಸಿತ್ತು. ಆ ಸಮ್ಮೇಳನದಲ್ಲಿ ಭಾರತನೂ ಸೇರಿದಂತೆ ಪ್ರಪಂಚದ 122 ದೇಶಗಳು ಭಾಗವಹಿಸಿದ್ದವು.
ಓಕೆ.
ಅದರಲ್ಲಿ ವಿಶೇಷತೆ ಏನಪ್ಪ ಅಂದರೆ, ನಾವು ವಿಶ್ವದಲ್ಲಿ ಪರಿಸರ ವಿಚಾರವಾಗಿ ಸಮಸ್ಯೆಗಳನ್ನ ಏನು ಎದುರಿಸ್ತಾ ಇದ್ದೀವಿ ಎಂಬುದರ ಬಗ್ಗೆ ಸುದೀರ್ಘವಾದಂಥ ಒಂದು ಚರ್ಚೆ ನಡೀತದೆ. ಅದರಲ್ಲಿ ಸದಸ್ಯ ರಾಷ್ಟ್ರಗಳು ಪರಿಸರ ಸಮಸ್ಯೆಗಳನ್ನು ನಿಯಂತ್ರಿಸೋದಕ್ಕೆ ಕಟ್ಟುನಿಟ್ಟಾದ ಕ್ರಮಗಳನ್ನು ನಾವು ತೆಗೆದುಕೊಳ್ಬೇಕು ಅನ್ನೋ ನಿರ್ಣಯವನ್ನು ಅಂಗೀಕರಿಸ್ತಾರೆ. ಪರಿಸರ ಸಂರಕ್ಷಣೆಯ ಮಹತ್ವವನ್ನು ಅರಿತಿದ್ದ ಅಂದಿನ ನಮ್ಮೆಲ್ಲರ ರಾಷ್ಟ್ರ ಕಂಡಂಥ ಅಪ್ರತಿಮ ನಾಯಕಿ, ಅಂದಿನ ಪ್ರಧಾನಮಂತ್ರಿಗಳಾಗಿದ್ದಂಥ ಶ್ರೀಮತಿ ಇಂದಿರಾ ಗಾಂಧಿಯವರು ಕೂಡ ಖುದ್ದಾಗಿ ಈ ಸಮ್ಮೇಳನದಲ್ಲಿ ಭಾಗಿಯಾಗಿರ್ತಾರೆ. ಅವರು ಭಾಗವಹಿಸಿ ಪರಿಸರ ಸಂರಕ್ಷಣೆಗೆ ಪ್ರಪಂಚದ ಎಲ್ಲ ದೇಶಗಳು ಒಗ್ಗಟ್ಟಾಗಿ ಶ್ರಮಿಸಬೇಕು ಅನ್ನೋವಂಥ ಕರೆ ಕೊಡ್ತಾರೆ. ಆ ಸದರಿ ಸಮ್ಮೇಳನ ಪರಿಸರ ಸಂರಕ್ಷಣೆಯ ದೃಷ್ಟಿಯಿಂದ ಅತ್ಯಂತ ಮಹತ್ವಪೂರ್ಣವಾಗಿದ್ದು, ಪರಿಸರ ಸಂರಕ್ಷಣೆ ಬಗ್ಗೆ ಜನ ಜಾಗೃತಿ ಮೂಡಿಸಿ ರಚನಾತ್ಮಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು ಅನ್ನೋ ಉದ್ದೇಶದಿಂದ ಪ್ರತಿ ವರ್ಷ ಜೂನ್ 5ರಂದು ವಿಶ್ವದಾದ್ಯಂತ ವಿಶ್ವ ಪರಿಸರ ದಿನಾಚರಣೆಯನ್ನಾಗಿ ಆಚರಿಸಬೇಕೆಂಬ ಆಶಯ ವ್ಯಕ್ತಪಡಿಸಲಾಯಿತು. ಇದರಂತೆ ಪ್ರತಿ ವರ್ಷ ಜೂನ್ 5ರಂದು ಎಲ್ಲ ರಾಷ್ಟ್ರಗಳು, ಬರೀ ನಮ್ಮ ರಾಷ್ಟ್ರ ಅಷ್ಟೇ ಅಲ್ಲ, ವಿಶ್ವ ಪರಿಸರ ದಿನಾಚರಣೆ ಆಚರಿಸ್ತಾ ಬಂದಿವೆ. ಅದರ ಫಲಶ್ರುತಿನೇ ದಿನಾಂಕ 21/9/1974ರಂದು ಘೋಷಿತವಾದಂಥ ದೇಶದ ಮೊಟ್ಟ ಮೊದಲ ಪರಿಸರ ಸಂರಕ್ಷಣೆ ಸಂಬಂಧಿತ ಜಲ ಮಾಲಿನ್ಯ ಸಂರಕ್ಷಣೆ ನಿಯಂತ್ರಣ ನಿವಾರಣಾ ಕಾಯ್ದೆ 1975.
1975 ಅಂದರೆ ಈಗ ನಾವು 2025ನೇ ಇಸ್ವಿಲಿದ್ದೀವಿ, 50 ವರ್ಷ ಆಗಿದೆ ಸರ್. ಈಗ ಈ ವರ್ಷದ ವಿಶ್ವ ಪರಿಸರ ದಿನಾಚರಣೆ ಏನಿದೆ, ಈ ವರ್ಷದ ಧ್ಯೇಯ ಏನಾಗಿದೆ ಸರ್?
ಈ ವರ್ಷದ ಧ್ಯೇಯ ವಾಕ್ಯನೇ ಪ್ಲಾಸ್ಟಿಕ್ ಮಾಲಿನ್ಯದಿಂದ ಪರಿಸರದ ಮೇಲೆ ಉಂಟಾಗುತ್ತಿರುವ ಹಾನಿಯನ್ನು ತಡೆಗಟ್ಟೋ ಉದ್ದೇಶದಿಂದಲೇ ವಿಶ್ವಸಂಸ್ಥೆ 2025ನೇ ಸಾಲಿನ ವಿಶ್ವ ಪರಿಸರ ದಿನಕ್ಕೆ ಪ್ಲಾಸ್ಟಿಕ್ ಮಾಲಿನ್ಯವನ್ನು ಅಂತ್ಯಗೊಳಿಸೋಣ, ಎಂಡ್ ಆಫ್ ಪ್ಲಾಸ್ಟಿಕ್ ಪೊಲ್ಯೂಷನ್ ಎಂಬ ಘೋಷವಾಕ್ಯವನ್ನು ಹೊರಡಿಸಿರುತ್ತೆ. ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಪ್ರಸಕ್ತ ಯುಗದ ಬಹುದೊಡ್ಡ ಪರಿಸರ ಸಮಸ್ಯೆಯಾಗಿದೆ. ಈ ಹಿಂದೆಯೂ ಸಹ 2018ರಿಂದ 23ರ ವಿಶ್ವ ಪರಿಸರ ದಿನಕ್ಕೆ ಪ್ಲಾಸ್ಟಿಕ್ ಮಾಲಿನ್ಯ ತಡೆಗಟ್ಟೋ ಘೋಷವಾಕ್ಯವನ್ನು ಹೊರಡಿಸಿತ್ತು. ಏಕ ಬಳಕೆಯ ಪ್ಲಾಸ್ಟಿಕ್ ಮಾಲಿನ್ಯದ ಬಗ್ಗೆ ಈ ಬಾರಿ ಇಷ್ಟು ಒತ್ತನ್ನು ಕೊಡುತ್ತಿರುವುದು.
ಸರಿ, ಈ ವರ್ಷ ಹಾಗೆ ನೋಡಿದ್ರೆ ಯಾಕೆ ಈ ಪ್ಲಾಸ್ಟಿಕ್ ಮಾಲಿನ್ಯಕ್ಕೆ ವಿಶೇಷವಾದಂಥ ಒತ್ತನ್ನು ಯಾಕೆ ಕೊಟ್ಟಿದ್ದಾರೆ ಸರ್? ಈಗ
ಇದು ಪ್ಲಾಸ್ಟಿಕ್ ಎಂಬುದು ಬಹು ಉಪಯೋಗಿ ವಸ್ತು, ಅದೇನೋ ನಿಜ. ಆದರೆ ನಮಗೆಲ್ಲ ತಿಳಿದಂತೆ ಪ್ಲಾಸ್ಟಿಕ್ ಒಂದು ಅಜೈವಿಕ ವಸ್ತು. ಅದು ಪರಿಸರದಲ್ಲಿ ಕರಗಲು ಅಥವಾ ಅದು ಲೀನ್ ಆಗೋದಕ್ಕೆ ಹಲವಾರು ವರ್ಷಗಳೇ ಬೇಕು. ಪ್ಲಾಸ್ಟಿಕ್ಕನ್ನು ಈ ಶತಮಾನದ ಆರಂಭದಲ್ಲಿ ಆವಿಷ್ಕಾರ ಮಾಡಲಾಗುತ್ತೆ. ತದನಂತರ ಬಹುಬೇಗ ಪ್ಲಾಸ್ಟಿಕ್ ವಸ್ತುಗಳು ಕೈಗಾರಿಕೆಗಳಲ್ಲಿ, ಕಟ್ಟಡ ಕಾಮಗಾರಿಗಳಲ್ಲಿ ಹಾಗೂ ನಮ್ಮ ದೈನಂದಿನ ಜೀವನ ಕ್ರಮದಲ್ಲಿ ಆಕ್ರಮಿಸಿಕೊಂಡಿವೆ. ಕಳೆದ 20 ವರ್ಷಗಳಲ್ಲಿ ಪ್ಲಾಸ್ಟಿಕ್ ಉತ್ಪಾದನೆ ಡಬಲ್ ಆಗಿದೆ, ಅಂದರೆ ದ್ವಿಗುಣಗೊಂಡಿದೆ. ವಾರ್ಷಿಕವಾಗಿ ಸುಮಾರು 400 ಮಿಲಿಯನ್ ಟನ್ಗಳಷ್ಟು ಹಾಗೂ ಮುಂದಿನ 4 ದಶಕಗಳಲ್ಲಿ ಇದು ಎಷ್ಟಾಗ್ಬೋದಪ್ಪ ಅಂದರೆ 3 ಪಟ್ಟು, ಅಂದರೆ ಇವತ್ತೇನು 40 ದಶಲಕ್ಷ ಟನ್ ಹೇಳ್ತೀವಿ, ಅದರ 3 ಪಟ್ಟು ಹೆಚ್ಚಾಗೋ ಅಂದಾಜಿದೆ. ಪ್ರಸ್ತುತ ಕೇವಲ 10%ರಷ್ಟು ಪ್ಲಾಸ್ಟಿಕ್ ಮಾತ್ರವೇ ರೀಸೈಕ್ಲಿಂಗ್ ಅಂದರೆ ಪುನರ್ಬಳಕೆ ಆಗ್ತಾಯಿದೆ. ಉಳಿದ ಪ್ಲಾಸ್ಟಿಕ್ ತ್ಯಾಜ್ಯ ಪರಿಸರವನ್ನು ಸೇರ್ತಾ ಇರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ.
ಹೌದು.
ಪ್ರತಿ ವರ್ಷ ಅಂದಾಜು 20 ಮಿಲಿಯನ್ ಟನ್ನಷ್ಟು ಪ್ಲಾಸ್ಟಿಕ್ ತ್ಯಾಜ್ಯ ಪರಿಸರನ ಸೇರ್ತಾ ಇದೆ. ಒಂದು ಅಂದಾಜಿನ ಪ್ರಕಾರ ಸುಮಾರು 200 ಮಿಲಿಯನ್ ಟನ್ನಷ್ಟು ಪ್ಲಾಸ್ಟಿಕ್ ನಮ್ಮ ಕಡಲ ಗರ್ಭದಲ್ಲಿ ಸೇರಿದೆ. ಪ್ಲಾಸ್ಟಿಕ್ ತ್ಯಾಜ್ಯ ಪ್ರಾಣಿಗಳ ದೇಹ ಸೇರೋದಲ್ಲದೆ ಮಾನವನ ದೇಹವನ್ನು ಹಲವಾರು ಮಾರ್ಗಗಳಿಂದ ಸೇರ್ತದೆ.
ನಿಜ.
ಇತ್ತೀಚಿನ ಕೆಲವೊಂದು ರಿಸರ್ಚ್ ಅಂದರೆ ಅಧ್ಯಯನದಂತೆ ಸುಮಾರು 5 ಮಿಲಿಗ್ರಾಮ್ನಷ್ಟು ಪ್ಲಾಸ್ಟಿಕ್ ಮಾನವನ ದೇಹ ಸೇರ್ತಾ ಇದೆ.
ಮಾನವನ ರಕ್ತದಲ್ಲಿಯೂ ಸಹ ಪ್ಲಾಸ್ಟಿಕ್ ಅಂಶ ಇರೋದು ಇತ್ತೀಚಿನ ಸಂಶೋಧನೆಯಿಂದ ಕಂಡುಬಂದಿದೆ. ಇದನ್ನು ನಾವು ಮೈಕ್ರೋ ಪ್ಲಾಸ್ಟಿಕ್ ಅಂತ ಕರಿತೀವಿ. ನಮ್ಮ ಮೆದುಳಿನಲ್ಲೂ ಸಹ ಸೂಕ್ಷ್ಮ ಪ್ಲಾಸ್ಟಿಕ್ ಕಣಗಳಿರೋದನ್ನ ಹಲವು ಅಧ್ಯಯನದಿಂದ ಕಂಡುಬಂದಿದೆ. ಆಧುನಿಕ ಜೀವನ ಶೈಲಿಯಲ್ಲಿ ಪ್ಯಾಕೇಜಿಂಗ್ ಕ್ಷೇತ್ರದಲ್ಲಿ ಪ್ಲಾಸ್ಟಿಕ್ ಬಳಕೆ ಯಥೇಚ್ಛವಾಗಿ ಏರಿಕೆಯಾಗಿದೆ. ಆನ್ಲೈನ್ ಮಾರುಕಟ್ಟೆಗಳಾದಂಥ ಅಮೆಜಾನ್, ಫ್ಲಿಪ್ಕಾರ್ಟ್ ಮುಂತಾದವುಗಳಿಂದ ಜನರಿಗೆ ಬೇಕಾಗುವ ವಸ್ತುಗಳು ಸುಲಭವಾಗಿ ಲಭ್ಯ ಆಗ್ತಾ ಇರೋದೇನೋ ಸರಿ, ಆದರೆ ಸರಕು ಸಾಗಣೆಯಲ್ಲಿ ಯಥೇಚ್ಛವಾಗಿ ಪ್ಲಾಸ್ಟಿಕ್ ಬಳಕೆ ಆಗ್ತಾಯಿದೆ. ಇದರ ವಿಲೇವಾರಿ ಅತ್ಯಂತ ಸಮಸ್ಯೆಪೂರ್ಣವಾದದ್ದು. ಅಂದಾಜಿನಂತೆ ಪ್ರಸ್ತುತ ವರ್ಷ ಒಂದಕ್ಕೆ ಸುಮಾರು 156 ಮಿಲಿಯನ್ ಟನ್ನಷ್ಟು ಪ್ಲಾಸ್ಟಿಕ್ ಪ್ಯಾಕೇಜಿಂಗ್ ಕ್ಷೇತ್ರದಲ್ಲಿ ಬಳಕೆ ಆಗ್ತಾಯಿದೆ.
ಸರ್, ಇಷ್ಟೆಲ್ಲ ಮಾಹಿತಿಗಳನ್ನು ಕೊಟ್ಟಿದ್ದೀರಿ ಮತ್ತು ಪರಿಸರದ ಬಗ್ಗೆ ವಿಶೇಷವಾದಂಥ ಕಾಳಜಿ ನಿಮ್ಮ ಮಾತುಗಳಲ್ಲಿ ವ್ಯಕ್ತ ಆಗ್ತಾ ಇದೆ. ಈ ವರ್ಷದ ಪರಿಸರ ದಿನಾಚರಣೆ ಏನಿದೆ, ಇದರಲ್ಲಿ ಈ ಎಲ್ಲವನ್ನು ಅನುಷ್ಠಾನಗೊಳಿಸೋದಕ್ಕೆ ಅಥವಾ ಜನರಿಗೆ ಹೆಚ್ಚಿನ ಪ್ರಜ್ಞೆಯನ್ನು ಮೂಡಿಸೋದಕ್ಕೆ ಯಾವ ರೀತಿ ಕಾರ್ಯಕ್ರಮಗಳನ್ನು ನೀವು ಹಮ್ಮಿಕೊಂಡಿದ್ದೀರಾ ಸರ್?
ನಮ್ಮ ಮಂಡಳಿ ವತಿಯಿಂದ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ವಿವಿಧ ಸಂಘ ಸಂಸ್ಥೆಗಳು, ಶಾಲಾ ಕಾಲೇಜುಗಳ ಜೊತೆಗೂಡಿ ಜೂನ್ 5ರಂದು ವಿಶ್ವ ಪರಿಸರ ದಿನವನ್ನು ಅರ್ಥಪೂರ್ಣವಾಗಿ ಆಚರಿಸುವಂತೆ ಎಲ್ಲ ನಮ್ಮ ಅಧಿಕಾರಿಗಳಿಗೆ ಈಗಾಗಲೇ ಸೂಚಿಸಿ ಆದೇಶ ನೀಡಿದೆ. ಅಲ್ಲದೆ ಪ್ಲಾಸ್ಟಿಕ್ ಮಾಲಿನ್ಯದ ಕುರಿತು ವ್ಯಾಪಕ ಜನಜಾಗೃತಿ ಮೂಡಿಸಲು ಕ್ರಮ ಕೈಗೊಳ್ಳಲಾಗಿದೆ. ಸದರಿ ದಿನದಂದು ಸಾರ್ವಜನಿಕರು, ಸಂಘ ಸಂಸ್ಥೆಗಳು ಹಾಗೂ ವಿದ್ಯಾರ್ಥಿಗಳನ್ನು ಒಳಗೊಂಡ ಪರಿಸರ ನಡಿಗೆಯನ್ನು ಕೂಡ ನಾವು ಏರ್ಪಡಿಸಿದ್ದೀವಿ. ಅಲ್ಲದೆ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ರಾಜ್ಯ ಮಟ್ಟದ ವಿಶ್ವ ಪರಿಸರ ದಿನ ಕಾರ್ಯಕ್ರಮ ಏರ್ಪಡಿಸಲಾಗಿದ್ದು, ನಮ್ಮೆಲ್ಲರ ಅಚ್ಚುಮೆಚ್ಚಿನ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾಯಿದ್ದಾರೆ. ನಮ್ಮ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಕೂಡ ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನಮ್ಮ ಅರಣ್ಯ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾಯಿದ್ದಾರೆ. ಹಲವಾರು ಸಚಿವರು, ಜನಪ್ರತಿನಿಧಿಗಳು ಮತ್ತು ಎಲ್ಲ ಕೈಗಾರಿಕೋದ್ಯಮಿಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಪರಿಸರವಾದಿಗಳನ್ನು ಕೂಡ ಮುಕ್ತವಾಗಿ ಆಹ್ವಾನ ಮಾಡಿದೆ. ಸದರಿ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ನೀಡುವಂತೆ ಈ ವರ್ಷವೂ ಕೂಡ ಪರಿಸರ ಕ್ಷೇತ್ರದಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸಿದ ವ್ಯಕ್ತಿ ಅಥವಾ ಸಂಸ್ಥೆಗಳಿಗೆ ರಾಜ್ಯ ಪರಿಸರ ಪ್ರಶಸ್ತಿಯನ್ನು ನಮ್ಮ ಘನ ಸರ್ಕಾರ ಪ್ರದಾನ ಮಾಡ್ತಾ ಇದೆ.
ಸರ್, ಈಗ ಮಾತುಗಳನ್ನು ಕೇಳ್ತಾ ಇದ್ರೆ ನನಗೆ ಒಟ್ಟಾರೆಯಾಗಿ ಎಲ್ಲರನ್ನೂ ಸೇರಿಸ್ಕೊಂಡು ಸಾರ್ವಜನಿಕ ಸಹಭಾಗಿತ್ವ, ಪರಿಸರವಾದಿಗಳು ಯಾರೆಲ್ಲ ಇದ್ದಾರೆ ಎಲ್ಲರನ್ನೂ ಸೇರಿಸ್ಕೊಂಡು ಎಲ್ಲರ ಜೊತೆಯಾಗಿ ಇಡೀ ಕರ್ನಾಟಕದಲ್ಲಿ ಪರಿಸರ ಪ್ರಜ್ಞೆ ಮೂಡಿಸುವಂಥ ಒಂದು ದೊಡ್ಡ ಕಾರ್ಯಕ್ರಮ ನೀವು ಮಾಡ್ತಾ ಇದ್ದೀರಾ ಅಂತ ಆಯಿತು ಸರ್. ಇದು ಒಂದು ಕಡೆಗಾದರೆ ಮತ್ತೆ ಮನೆಗಳಲ್ಲಿ ಪ್ಲಾಸ್ಟಿಕ್ನ ನೀವು ಬೇರ್ಪಡಿಸಬೇಕು, ವಿಂಗಡಣೆ ಮಾಡಿ ಅನ್ನುವಂಥದ್ದೆಲ್ಲ ಮಾತುಗಳು ಕೇಳಿಬಂದಿದೆ. ಒಂದಷ್ಟು ಅದರ ಕಡೆಗೆ ಗಮನ ಕೂಡ ಹರಿಸಲಾಗಿದೆ.
ಆದರೆ ಕೆಲವು ಇತ್ತೀಚಿನ ದಿನಗಳಲ್ಲಿ ಮರುಬಳಕೆ ಪ್ಲಾಸ್ಟಿಕ್ ಕೂಡ ಬರ್ತಾ ಇದೆ. ಅದನ್ನು ಹೇಗೆ ವಿಂಗಡಣೆ ಮಾಡಬೇಕು? ಆ ಕನ್ಫ್ಯೂಷನ್ ಇವತ್ತಿಗೂ ಜನರಲ್ಲಿದೆ, ಇದನ್ನು ಹೇಗಪ್ಪ ಮಾಡೋದು ಅಂತ ಹೇಳಿ.
ನಾವು ಮನೆಗಳಿಂದ ಪ್ರತಿದಿನ ಉತ್ಪಾದಿಸ್ತಕ್ಕಂಥ ಗೃಹ ತ್ಯಾಜ್ಯದಲ್ಲಿ 10% ರಿಂದ 12% ಪ್ಲಾಸ್ಟಿಕ್ ಸಂಬಂಧಿತ ತ್ಯಾಜ್ಯ ಇರ್ತದೆ. ಇದನ್ನು ಮೂಲದಲ್ಲಿಯೇ ಬೇರ್ಪಡಿಸಿ ಪ್ರತ್ಯೇಕಿಸಬೇಕು. ಇಲ್ಲದಿದ್ದಲ್ಲಿ ನಮ್ಮ ಮನೆಗಳಿಂದ ಹೊರಹೊಮ್ಮತಕ್ಕಂಥ ಗೃಹ ತ್ಯಾಜ್ಯದೊಂದಿಗೆ ಈ ಪ್ಲಾಸ್ಟಿಕ್ ತ್ಯಾಜ್ಯವೂ ಸಹ ಸೇರಿಕೊಂಡು ತ್ಯಾಜ್ಯ ವಿಲೇವಾರಿಯು ಸಮರ್ಪಕವಾಗಿ ನಿರ್ವಹಿಸೋದಕ್ಕಾಗೋದಿಲ್ಲ. ಆದ್ದರಿಂದ ಮೂಲದಲ್ಲೇ ಪ್ಲಾಸ್ಟಿಕ್ ಮತ್ತಿತರ ಕೊಳೆಯದಂಥ, ಇದು ಕೊಳೆಯೋದಿಲ್ಲ, ತ್ಯಾಜ್ಯವನ್ನು ಬೇರ್ಪಡಿಸಿದಲ್ಲಿ ಅವುಗಳನ್ನು ಮರುಬಳಕೆ ಮಾಡೋದಕ್ಕೆ ಅವಕಾಶ ಇದೆ. ಹಾಗೂ ಉಳಿದ ಕೊಳೆಯುವಂತಹ ಗೃಹ ತ್ಯಾಜ್ಯವನ್ನು ಗೊಬ್ಬರವನ್ನಾಗಿ ಪರಿವರ್ತಿಸ್ಬೋದು ಹಾಗೂ ಪರಿಸರವನ್ನು ಸಂರಕ್ಷಿಸ್ಬೋದು.
ಸರ್, ಈಗ ಈ ಪ್ಲಾಸ್ಟಿಕ್ ಬಳಕೆ ಅನ್ನುವಂಥದ್ದು ಮನುಷ್ಯರಿಗೆ ಮಾತ್ರ ಅಲ್ಲ, ಇಡೀ ಪರಿಸರಕ್ಕಷ್ಟೇ ಅಲ್ಲ, ಜೀವಿಗಳಿಗೂ ಕೂಡ ತುಂಬ ದೊಡ್ಡ ಮಾರಕ ಇದು. ಇದನ್ನು ಬಳಸಬಾರ್ದು, ಇದರಿಂದ ಜೀವ ಸಂಕುಲನೂ ಹಾಳಾಗುತ್ತೆ ಅನ್ನೋದಕ್ಕೆ ಸಾರ್ವಜನಿಕರಿಗೆ ಅರಿವು ಮೂಡಿಸುವಂಥ ಅಗತ್ಯ ಏನಾದರೂ ಇದೆಯಾ ಸರ್? ಇದ್ದರೆ ಹೇಗೆ ಮಾಡ್ತಿದ್ದೀರಾ ಸರ್?
ಈಗಾಗಲೇ ಪ್ಲಾಸ್ಟಿಕ್ ತ್ಯಾಜ್ಯದಿಂದ ಆಗ್ತಾ ಇರ್ತಕ್ಕಂಥ ಪರಿಸರದ ಮೇಲಿನ ಹಾನಿ ಹಾಗೂ ಪ್ರಾಣಿ, ಪಕ್ಷಿ ಹಾಗೂ ಮನುಷ್ಯನ ಮೇಲೆ ಉಂಟಾಗ್ತಿರ್ತಕ್ಕಂಥ ಹಾನಿ ಬಗ್ಗೆ ಈಗಾಗಲೇ ನಾನು ತಿಳಿಸಿದಂತೆ ಈ ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡಲು ನಮ್ಮ ಜನರಿಂದ ಮಾತ್ರ ಸಾಧ್ಯ. ಈ ನಿಟ್ಟಿನಲ್ಲಿ ಪ್ಲಾಸ್ಟಿಕ್ ಬಳಕೆಯನ್ನು ಸಾರ್ವಜನಿಕರ ಸಹಕಾರದೊಂದಿಗೆ ಇದನ್ನು ನಿಲ್ಲಿಸಲು ಸಾಧ್ಯ ಹೊರತು ಯಾವುದೇ ಕಾನೂನಿನಿಂದ ಇದನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಈ ನಿಟ್ಟಿನಲ್ಲಿ ಸಾರ್ವಜನಿಕರ ಗಮನ ಸೆಳೆಯೋದಕ್ಕೋಸ್ಕರನೇ ನಮ್ಮ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯು ರಾಜ್ಯಾದ್ಯಂತ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಜಾಗೃತಿ ಮೂಡಿಸುವ ಕಾರ್ಯಕ್ರಮದಲ್ಲಿ ನಿರತವಾಗಿದೆ.
ಸರ್, ಹಾಗಾದರೆ ನೀವು ಹೇಳ್ತಿರೋದು ಬರೀ ಸರ್ಕಾರ ಮಾಡೋ ಕೆಲಸ ಮಾತ್ರ ಇದಲ್ಲ, ಸಾರ್ವಜನಿಕರ ಸಹಭಾಗಿತ್ವ ಅಂದರೆ ಜೊತೆ ಜೊತೆಯಾಗಿ ನಡೆದಾಗ ಮಾತ್ರ ಇದಕ್ಕೊಂದು ಶಾಶ್ವತವಾದಂಥ ಪರಿಹಾರ ಅಂತ ಸಿಗುತ್ತೆ ಅಂತ ನೀವು ಸತ್ಯವಾದ ಮಾತನ್ನೇ ಹೇಳ್ತಿದ್ರಿ ಅಂತ ನನಗೂ ಅನಿಸುತ್ತೆ. ಕೇಳೋರು ಯಾರೇ ಇದ್ರೂ ಅಥವಾ ನಿಮ್ಮ ಮಾತುಗಳನ್ನು ಯಾರೇ ಆಲಿಸಿದ್ರು ಕೂಡ ಅವ್ರಿಗೂ ಇದು ನಿಜ ಅಂತ ಅನಿಸುತ್ತೆ ಸರ್. ಈ ಇಷ್ಟೊಂದು ಮಾರಕವಾಗಿರುವಂಥ ಈ ಪ್ಲಾಸ್ಟಿಕ್ ಏನಿದೆ, ಇದನ್ನು ಸಂಪೂರ್ಣವಾಗಿ ಸರ್ಕಾರ ನಿಷೇಧ ಮಾಡೋದಕ್ಕೆ ಸಾಧ್ಯನೇ ಇಲ್ವಾ ಸರ್? ಹಾಗಾದರೆ
ಕರ್ನಾಟಕದಲ್ಲಿ ಯಾವುದೇ ರೀತಿಯ ನಿಷೇಧಿತ ಏಕ ಬಳಕೆಯ ಪ್ಲಾಸ್ಟಿಕ್ ಉತ್ಪಾದನೆ ಮಾಡುವಂತಿಲ್ಲ. ರಾಜ್ಯದ ಯಾವುದೇ ಭಾಗದಲ್ಲಿ ನಿಷೇಧಿತ ಏಕ ಬಳಕೆ ಪ್ಲಾಸ್ಟಿಕ್ ಉತ್ಪಾದನೆ ಮಾಡೋದೇ ಆಗಲಿ ಅಥವಾ ಅದನ್ನು ಮಾರಾಟ ಮಾಡೋದೇ ಆಗಲಿ ಕಂಡುಬಂದರೆ ಅಂಥ ಘಟಕನ ನಾವು ಮಂಡಳಿ ವತಿಯಿಂದ ಮುಚ್ಚೋದಕ್ಕೆ ಕ್ರಮ ತೆಗೆದುಕೊಳ್ತೀವಿ.
ಸರ್, ಜೊತೆಗೆ ಈ ಕಳಪೆ ಗುಣಮಟ್ಟದ ಪ್ಲಾಸ್ಟಿಕ್ ತಯಾರಿಕೆ ಮಾಡುವಂಥ ಕಂಪ್ನಿಗಳಿಗೆ ಸರ್ಕಾರದಿಂದ ಯಾವ ರೀತಿಯಾದಂಥ ದಂಡ ಏನಾದರೂ ವಿಧಿಸುವಂಥದ್ದು, ಅವ್ರಿಗೇನಾದರೂ ಬೇರೆ ರೀತಿಯಾದಂಥ ಪನಿಷ್ಮೆಂಟ್ ಕೊಡುವಂಥದ್ದು ಏನಾದರೂ ಇದೆಯಾ ಸರ್?
ಇದರಲ್ಲಿ ಕಳೆದ 3 ವರ್ಷಗಳಲ್ಲಿ ರಾಜ್ಯಾದ್ಯಂತ ಸುಮಾರು 1 ಲಕ್ಷಕ್ಕೂ ಹೆಚ್ಚು ದಾಳಿ ಮತ್ತು ಅದಕ್ಕೆ ಸಂಬಂಧಿತ ತಪಾಸಣೆಯನ್ನು ಕೂಡ ನಾವು ನಡೆಸಿದ್ದೇವೆ. ದಾಳಿಯ ಸಂದರ್ಭದಲ್ಲಿ ಸುಮಾರು 1012 ಟನ್ಗಳಷ್ಟು ನಿಷೇಧಿತ ಪ್ಲಾಸ್ಟಿಕ್ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದು, ಅದಲ್ಲದೆ ಅದೇ ರೀತಿಯ ನಿಷೇಧಿತ ಪ್ಲಾಸ್ಟಿಕ್ ವಸ್ತುಗಳನ್ನು ಉತ್ಪಾದಿಸುವಂತಹ 143 ಕಾರ್ಖಾನೆಗಳನ್ನು ಮುಚ್ಚಿದ್ದೀವಿ. ಅಲ್ಲದೆ ಸದರಿ ಏಕಬಳಕೆ ಪ್ಲಾಸ್ಟಿಕ್ ವಸ್ತುಗಳನ್ನು ಮಾರಾಟ ಮಾಡ್ತಾಯಿದ್ರೆ ಆ ವಸ್ತುಗಳನ್ನು ಮಂಡಳಿಯು ಅಲ್ಲಿನ ಸ್ಥಳೀಯ ಸಂಸ್ಥೆಗಳೊಂದಿಗೆ ಸೇರಿ ಅವುಗಳನ್ನು ಮುಟ್ಟುಗೋಲು ಹಾಕ್ಕೊಂಡು ದಂಡನೂ ಕೂಡ ವಿಧಿಸಲಾಗ್ತದೆ. ಇಲ್ಲಿವರೆಗೂ ಸುಮಾರು 5.3 ಕೋಟಿಯಷ್ಟು ದಂಡವನ್ನು ಸ್ಥಳೀಯ ಸಂಸ್ಥೆ ವತಿಯಿಂದ ವಿಧಿಸಿದ್ದೀವಿ.
ನಿಜವಾಗ್ಲೂ ಇದು ಬಹಳ ದೊಡ್ಡ ಕಾರ್ಯಕ್ರಮ ಅಂತಲೇ ಹೇಳಬಹುದು. ಏಕೆಂದರೆ ನಮಗೆ ಸಾಮಾನ್ಯವಾಗಿ ಜನರಿಗೆ ಏನು ಕಾಣಿಸುತ್ತೆ ಅಂತ ಹೇಳಿದ್ರೆ, ಸರ್ಕಾರ ಯಾವುದು ಒಂದು ಕಟ್ಟುನಿಟ್ಟಾದ ಕ್ರಮವನ್ನು ತೆಗೆದುಕೊಂಡಿಲ್ವೇನೋ, ಅದಕ್ಕೆ ಇನ್ನೂ ಪ್ಲಾಸ್ಟಿಕ್ ಬಳಸ್ತಾ ಇದ್ದಾರೆ, ಕಳಪೆ ಗುಣಮಟ್ಟದ ಪ್ಲಾಸ್ಟಿಕ್ ಬರ್ತಾ ಇದೆ ಅಂತ. ಎಷ್ಟೇ ಒಂದು ದೃಢವಾದ ನಿರ್ಧಾರ ಮಾಡಿ ನಿಯಮಗಳನ್ನು ಮಾಡಿದ್ರೂ ಕೂಡ ಅಲ್ಲಲ್ಲಿ ತಪ್ಪುಗಳನ್ನು ಮಾಡುವಂಥವ್ರು, ಅದರ ಫಾಯ್ದೆಯನ್ನು ಪಡ್ಕೊಳ್ಳುವಂಥವ್ರು ಇದ್ದೇ ಇರ್ತಾರೆ. ಇದೆಲ್ಲ ಮಾಹಿತಿಗಳನ್ನು ಹಂಚಿಕೊಂಡು ಇರುವಂಥ ನಿಮಗೆ ಜನಪರವಾದಂಥ ಕಾಳಜಿ ಎದ್ದು ಕಾಣಿಸ್ತಾ ಇದೆ ಸರ್. ನಮ್ಮ ಜನರಿಗೆ ಒಳ್ಳೇದಾಗಬೇಕು. ಈ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷನಾದ ಮೇಲೆ ಒಂದಷ್ಟು ಜನರ ಬದುಕಿನಲ್ಲಿ ಶಾಶ್ವತವಾದಂತಹ ಪರಿಹಾರ ಕೊಡೋ ಕೆಲಸಗಳಾಗಬೇಕು ಅನ್ನುವಂಥ ಕಾಳಜಿ ಕಾಣಿಸ್ತಾ ಇದೆ. ಈ ಹೊತ್ತಿನಲ್ಲಿ ಅಂದರೆ ವಿಶ್ವ ಪರಿಸರ ದಿನಾಚರಣೆ ಆಚರಣೆ ಮಾಡ್ತಾ ಇರುವಂಥ ಈ ಸಮಯದಲ್ಲಿ, ಜೊತೆಗೆ 50 ವರ್ಷಗಳಾಗಿದೆ ಈ ಮಂಡಳಿಯ ಸ್ಥಾಪನೆಗೆ, ಈ ಹೊತ್ತಿನಲ್ಲಿ ಜನರಿಗೆ ಏನು ಹೇಳೋದಕ್ಕೆ ಬಯಸ್ತೀರಾ ಸರ್?
ಕೊನೆಯದಾಗಿ ನನ್ನ ಸಂದೇಶ ಏನಂದರೆ, ನಮ್ಮ ಸಾರ್ವಜನಿಕ ಬಂಧುಗಳು ಸ್ವಇಚ್ಛೆಯಿಂದ ಹಾಗೂ ಪರಿಸರ ಸಂರಕ್ಷಣೆಯ ಹಿತದೃಷ್ಟಿಯಿಂದ ಏಕಬಳಕೆ ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಕೆ ಮಾಡೋದನ್ನು ಸಂಪೂರ್ಣವಾಗಿ ಬಿಡಬೇಕು.
ನಿಜ.
ಹಾಗೂ ಬೇರೆಯವ್ರಿಗೂ ಈ ಬಗ್ಗೆ ತಿಳುವಳಿಕೆ ಹೇಳಬೇಕು. ಪರ್ಯಾಯ ವಸ್ತುಗಳಾದಂಥ ಬಟ್ಟೆ ಬ್ಯಾಗ್ಗಳು, ಪರಿಸರದಲ್ಲಿ ಲೀನ ಆಗ್ತಕ್ಕಂಥ ಪರಿಸರ ಸ್ನೇಹಿ ವಸ್ತುಗಳನ್ನೇ ಬಳಕೆ ಮಾಡಬೇಕು. ತಮ್ಮ ತಮ್ಮ ಮನೆಗಳಿಂದ ಹೊರಹೊಮ್ಮುವ ಗೃಹ ತ್ಯಾಜ್ಯದಲ್ಲಿ ಯಾವುದೇ ರೀತಿಯ ಪ್ಲಾಸ್ಟಿಕ್ ಮತ್ತಿತರ ತ್ಯಾಜ್ಯ ಇದ್ದರೆ ಅದನ್ನು ಮೂಲದಲ್ಲಿಯೇ ಬೇರ್ಪಡಿಸಿ ಅವುಗಳನ್ನ ಮರುಬಳಕೆಗಾಗಿ ಕಳುಹಿಸಬೇಕು. ಹಾಗೂ ಕೊಳೆಯುವಂತಹ ಗೃಹ ತ್ಯಾಜ್ಯವನ್ನು ಗೊಬ್ಬರವನ್ನಾಗಿ ಪರಿವರ್ತಿಸಬೇಕು. ಹಾಗೂ ಎಲ್ಲರೂ ಪರಿಸರ ಸಂರಕ್ಷಣೆಯಲ್ಲಿ ಖುದ್ದು ಭಾಗಿಯಾಗಬೇಕು.
ಸರ್, ಇಷ್ಟು ಹೊತ್ತಿನ ಇಡೀ ನಿಮ್ಮ ಅಭಿಪ್ರಾಯದಲ್ಲಿ ನನಗೆ ಕಾಣಿಸಿದ್ದು ಅಂತ ಹೇಳಿದ್ರೆ, ಸಾರ್ವಜನಿಕರ ಪರವಾಗಿರುವಂಥ ನಿಮ್ಮ ವಿಶೇಷವಾದಂಥ ಒಂದು ಕಾಳಜಿ. ಈ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷನಾಗಿ ವಿಶ್ವ ಪರಿಸರ ದಿನಾಚರಣೆಯ ಈ ಪ್ರಾರಂಭ ಏನಿದೆ ಈ ವರ್ಷದ್ದು, ಈ ಹೊತ್ತಿನಲ್ಲೇ ಜನರ ಮನಸ್ಸಿನಲ್ಲಿ ಒಂದು ಬದಲಾವಣೆಯ ಭಾವ ಮೂಡಬೇಕು. ಈ ಹವಾಮಾನ ಬದಲಾವಣೆ ಏನಿದೆ ಇದೆಲ್ಲವೂ ಕೂಡ ಜನರ ಪರವಾಗಿ ಇರಬೇಕು, ಜೀವ ಸಂಕುಲದ ಪರವಾಗಿ ಇರಬೇಕು ಅಂತ ಹೇಳಿದ್ರೆ ಸರ್ಕಾರದ ಯೋಜನೆಗಳನ್ನು ಸಾರ್ವಜನಿಕರು ಸಹಭಾಗಿಗಳಾಗಿ ಆಚರಣೆ ಮಾಡಿದಾಗ ಮಾತ್ರ ಸರ್ಕಾರದ ಪ್ರತಿಯೊಂದು ಯೋಜನೆಯೂ ಕೂಡ ಸಮರ್ಥವಾಗಿ ಕಾರ್ಯರೂಪಕ್ಕೆ ಬರೋದು ಸಾಧ್ಯವಾಗತ್ತೆ. ಇಷ್ಟು ಹೊತ್ತು ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದೀರಾ, ಧನ್ಯವಾದಗಳು ಸರ್.
ಎಲ್ರಿಗೂ ಧನ್ಯವಾದ.
ನೀವು ಇಷ್ಟು ಹೊತ್ತು ಕೇಳಿದಂತಹ ಮಾತುಗಳು ನಿಮ್ಮೆಲ್ಲರ ಮನಸ್ಸಿನ ಆಳದಲ್ಲಿ ನಿಂತದ್ದೇ ಆದರೆ ಖಂಡಿತವಾಗಿಯೂ ನಮ್ಮ ಕರ್ನಾಟಕ ರಾಜ್ಯ ಎಲ್ಲ ರೀತಿಯಿಂದಲೂ ಮಾಲಿನ್ಯ ಮುಕ್ತವಾಗಿರುತ್ತೆ. ಮುಂದಿನ ಪರಿಸರ ದಿನಾಚರಣೆಯಲ್ಲಿ ನಾವು ಮತ್ತಷ್ಟು ಪ್ರಜ್ಞಾವಂತರಾಗಿ ಈ ಪರಿಸರವನ್ನು ಕಾಪಾಡಿಕೊಳ್ಳೋಣ. ಮುಂದಿನ ದಿನಮಾನಗಳಲ್ಲಿ ನಾವು ಸ್ವಚ್ಛ, ಸುಂದರ, ಆರೋಗ್ಯಕರವಾಗಿರುವಂಥ ಪರಿಸರವನ್ನು ರೂಪಿಸುವ ಕಡೆಗೆ ಪಯಣಿಸೋಣ.